ಏನ್ ಮಾಡ್ತೀಯ? ನಮ್ಮನೆ ದೇವ್ರು ಆಂಜನೇಯ, ಎತ್ತಿದ್ರೆ ಗದೆ, ಇಳ್ಸಿದ್ರೆ ಒದೆ, ಕೊಡ್ತಾ ಇರ್ತೀವಿ, ಇಸ್ಕೊತಾ ಇರ್ಬೇಕಷ್ಟೇ.
ಎಲ್ರಿಗೂ ನಮಸ್ಕಾರ. Welcome to our channel Maruthi Sheep and Goat Farm, Tavarekere. ಇವತ್ತಿನ ವಿಡಿಯೋ ತುಂಬ ವಿಶೇಷ. ಏನಂದರೆ, ಮಕ್ಕಳೆಲ್ಲ ಸೇರಿ ಮೂರನೇ ಕ್ಲಾಸ್ ಪಾಠ್ಯ ಪುಸ್ತಕದಲ್ಲಿರುವ ನನ್ನ ಕನಸು ಎಂಬ ಪಾಠದ ಒಂದು ನಟನಾ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರಕೃತಿ ಮತ್ತು ಮಾನವನ ನಡುವೆ ನಡೆಯುವ ಸಂಭಾಷಣೆ ತುಂಬ ರೋಚಕ. ಮರ ಕಡಿಯಲು ಬಂದ ಮಾನವನಿಗೆ ಕಾಡಿನ ಪ್ರಾಣಿಗಳೆಲ್ಲ ಸೇರಿ ಪ್ರಕೃತಿ ನಾಶ ಮಾಡದಂತೆ ಮಾನವನ ಮನ ಪರಿವರ್ತನೆ ಮಾಡುವಂಥ ಸಂದರ್ಭ. ಮಕ್ಕಳೆಲ್ಲ ತಮ್ಮ ತಮ್ಮ ಡೈಲಾಗ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಅವ್ರವ್ರ ಪಾತ್ರಕ್ಕೆ ತುಂಬ ಖುಷಿಯಿಂದ ರೆಡಿ ಆಗ್ತಾ ಇದ್ದಾರೆ. ಮಕ್ಳುಗಳಿಗೆಲ್ಲ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪ್ರಾಣಿಗಳ ರೀತಿ ಫೇಸ್ ಪೇಂಟಿಂಗ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದ್ರು. ಈಗ ಓದಿ ನೆನ್ಪಿಟ್ಕೊಳ್ಳೋದಕ್ಕಿಂತ ವಿಜುವಲಿ ನೋಡೋದ್ರಿಂದ ತುಂಬ ಇಂಪ್ಯಾಕ್ಟ್ಫುಲ್ ಆಗಿರುತ್ತೆ. ಸೊ ಹಾಗಾಗಿ ಈ ಥರ ಆ್ಯಕ್ಟಿವಿಟೀಸ್ ಎಲ್ಲನೂ ಮಕ್ಳುಗಳಿಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈ ಥರ ಆ್ಯಕ್ಟಿವಿಟೀಸಲ್ಲೆಲ್ಲ ಮಕ್ಕಳನ್ನ ಇನ್ವಾಲ್ವ್ ಮಾಡ್ಕೊಳ್ಳೋದ್ರಿಂದ ಅವ್ರದ್ದೊಂದು ವಿಜುವಲೈಸೇಷನ್ ದೊಡ್ಡದಾಗುತ್ತೆ. ಹಾಗೆ ಬೆಳೀತಾ ಬೆಳೀತಾ ತುಂಬ ಕ್ರಿಯೇಟಿವ್ ಆಗ್ತಾರೆ ಮಕ್ಕಳು. ಅಂದರೆ ಒಂದು ಸಿಂಪಲ್ ವಸ್ತುನೇ ಆಗಿರ್ಬೋದು, ಅದನ್ನು ಯಾವ್ಯಾವ ಥರ ನಾವು ಬಳಸ್ಕೊಬೋದು, ಯಾವ ಥರ ಉಪಯೋಗಿಸ್ಕೊಬೋದು ಅನ್ನೋ ಒಂದು ಥಿಂಕಿಂಗ್ ಕೆಪಾಸಿಟಿ ಹೆಚ್ಚಾಗುತ್ತೆ. ಡ್ರಾಮಾ ಪ್ರಾಕ್ಟೀಸ್ ಟೈಮಲ್ಲಂತೂ ತುಂಬ ಎಂಥೂಸಿಯಾಸ್ಟಿಕ್ ಆಗಿ ಎಲ್ಲ ಪಾಲ್ಗೊಳ್ತಾಯಿದ್ರು. ಸೊ ಹೇಗೆ ಪ್ರದರ್ಶನ ಬಂದಿದೆ ಅಂತ ನೋಡೋಣ.
ಏ ಮಾನವ, ಇನ್ನ ನಿನಗೆ ಬುದ್ಧಿ ಬರಲಿಲ್ಲವಾ? ಛೀ, ಕಾಡಿನ ನಾಶಕ್ಕೆ ಬಂದಿದೆ, ಛೀ ಅವಿವೇಕಿ.
ಬುರುಕ ಪ್ರಾಣಿಯೇ, ನೀನು ಮಾನವನನ್ನೇ ಅವಿವೇಕಿ ಎನ್ನುವಯ್ಯ. ನಮ್ಮ ಬುದ್ಧಿವಂತಿಕೆ ನಿಮಗೇನು ಗೊತ್ತು?
ಹೇಳಪ್ಪ ನಿನ್ನ ಬುದ್ಧಿವಂತಿಕೆ, ನಾವು ಸ್ವಲ್ಪ ತಿಳಿಸ್ಕೋತೀವಿ.
ಆಕಾಶದಲ್ಲಿ ಹಾರುವ ವಿಮಾನ, ನೀರಿನಲ್ಲಿ ಚಲಿಸುವ ದೋಣಿ ಹಡಗುಗಳನ್ನು ಸೃಷ್ಟಿಸಿದ್ದೇವೆ. ಇಷ್ಟು ಸಾಕಲ್ಲವೇ ನಮ್ಮ ಬುದ್ಧಿವಂತಿಕೆಗೆ? ಪಕ್ಷಿಗಳನ್ನು ನೋಡಿ ವಿಮಾನ, ಮೀನುಗಳನ್ನು ದೋಣಿ ಮಾಡಿರುವೆ. ಇದರಲ್ಲಿ ಏನಿದೆ ನಿಮ್ಮ ಸ್ವಂತಿಕೆ? ಸುಂದರವಾಗಿ ಕಾಣಲು ಉಡುಗೆ ತೊಡುಗೆಗಳನ್ನು ಸೃಷ್ಟಿಸಿದ್ದೇವೆ. ನಿಮಗಿದು ತಿಳಿಯದೆ?
ಮೊದಲೆಲ್ಲ ನಮ್ಮ ಚರ್ಮಗಳನ್ನು ಬಳಸುತ್ತಿದ್ದುದು ನೆನಪಿಸಿಕೊ. ನಿಮ್ಮ ಬಟ್ಟೆಯಲ್ಲೇನಿದೆ ವಿಶೇಷ? ಪ್ರಾಣಿ ಪಕ್ಷಿಗಳ ಮೈಬಣ್ಣ ಮನಸೋತಿ ಬಟ್ಟೆಗಳನ್ನು ಸಿದ್ಧಪಡಿಸಿರುವೆ. ಸಹಜ ಸೌಂದರ್ಯ ನಮ್ಮದು, ತಿಳಿಯಿತೆ?
ಜಿಂಕೆ ಕಣ್ಣಿನಂತಹ ಕಣ್ಣು, ನವಿಲಿನ ನಡಿಗೆಯಂತಹ ನಡಿಗೆ, ಕೋಗಿಲೆಯ ಧ್ವನಿಯಂತಹ ಧ್ವನಿ, ಇದರೆಲ್ಲ ಇರಬೇಕು ಅಂತ ಹೇಳ್ತಿರಲ್ಲ, ಈಗ ಹೇಳಿ, ಇದರಲ್ಲಿ ನೀವು ಸುಂದರವೋ ಅಥವಾ ನಾವು ಸುಂದರವೋ?
ಕಾರ್ಖಾನದಿಂದ ಬರುವ ಹೊಗೆ ಮತ್ತು ಕಸ ನೀರು, ಗಾಳಿ, ಮಣ್ಣನ್ನು ಮಲಿನ ಮಾಡುತ್ತವೆ. ಇದು ನಿಮಗೆ ತಿಳಿಯದೆ?
ಬಯಲಲ್ಲಿ ವಾಸಿಸುವ ನಿಮಗೇನು ಗೊತ್ತು ನಾವು ಕಟ್ಟಿರುವಂತಹ ಸುಂದರವಾದ ಮನೆಗಳ ಬಗ್ಗೆ? ಬಂದು ನೋಡಿ, ನಮ್ಮ ಬುದ್ಧಿವಂತಿಕೆ ಎಲ್ಲರಿಗೂ ತಿಳಿಯುತ್ತದೆ.
ಗೀತದನಗೂಡು, ಜೇನುಗೂಡು, ಗೆದ್ದಲು ಹುಳು ಕಟ್ಟುವ ಹುತ್ತಗಳೇ ಎಷ್ಟೋ ಸುಂದರ, ಸುರಕ್ಷಿತ. ಕಸದಿಂದ ಮಾಡಿರುವ ನಮ್ಮ ಸಾಧನೆ ಮುಂದೆ ಪ್ರಕೃತಿ ನಾಶದ ನಿಮ್ಮ ಸಾಧನೆ ಶೂನ್ಯ.
ಇದೆಲ್ಲ ನಿಮಗೆ ಹೇಗೆ ತಿಳಿಯಿತು?
ನಮ್ಮಲ್ಲಿ ಕೆಲವರು ದೇಶ ವಿದೇಶಕ್ಕೆ ವರ್ಷದಲ್ಲಿ ವಲಸೆ ಹೋಗುತ್ತಾರೆ. ಅಲ್ಲಿ ಗೆಳೆಯರೊಂದಿಗೆ ಚರ್ಚಿಸುತ್ತಾರೆ. ತಿಳಿಯುತ್ತೆ?
ಏ ಮಾನವ, ನೀನು ಏನೇ ಮಾಡಿದ್ದರೂ ಅಥವಾ ಮುಂದೆ ಮಾಡಿದರೂ ಅದು ಈ ಪ್ರಕೃತಿಯ ಪ್ರಭಾವದಿಂದ, ಪ್ರಕೃತಿಯ ಅಂಗವಾದ ಕಾಡಿನ ನಾಶದಿಂದ ನಿನ್ನ ಸಂತತಿಯ ನಾಶವೆಂಬುದನ್ನು ಮೊದಲು ಅರಿತುಕೋ. ಕಾಡಿನ ಸಂರಕ್ಷಣೆಗೆ ಮುಂದಾಗು. ಸಾಲುಮರದ ತಿಮ್ಮಕ್ಕನನ್ನು ನೋಡಿ ಕಲಿ. ನೀನು ಬದುಕುವ ಜೊತೆಗೆ ಪ್ರಕೃತಿಯ ಉಳಿವಿಗೆ ನಿನ್ನ ಬುದ್ಧಿವಂತಿಕೆಯನ್ನು ತೋರಿಸು. ಏಳು, ಎಚ್ಚರಗೊಳ್ಳು.
ಪರಿಸರ ಉಳಿಸಿ.
ಮಕ್ಕಳ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಗ್ತಾಯಿರಿ, ಖುಷಿಯಾಗಿರಿ. Thank you.